ಇವರೆಲ್ಲ ಸರ್ಪ್ರೈಸ್ ಕೊಡೋರು, ನನಗೆ ಸರ್ಪ್ರೈಸ್ ಕೊಡಕ್, ನಾ ಶಾಕ್ ಕೊಡಕ್ ನಾನು ಅಲ್ಲೇ ಬೀಗ ಹಾಕಕ್ ರೆಡಿ ಮಾಡಿದ್ದೆ.
ನೋಡಿ ಗಾಯ್ಸ್, ನಮ್ಮಮ್ಮ ತುಪ್ಪ ಹಿಂಗೆ ಬೆಳೆದು ಬೆಳೆದು ಆಗ್ತಾ ಐತೆ.
ಹೇಳ್ಕೊಂಡ್ ಬರೋಣ, ಇವಳಿಗೆ ಸರ್ಪ್ರೈಸ್ ಕೊಡೋಣ ಅಂತಿದ್ರೆ ಪಬ್ಲಿಕ್ ಟಿವಿ ರಂಗಣ್ಣಗೆ ಗೊತ್ತಾಗೋಗೈತೆ. ಹಾಕಿದ್ದು ಕಣೆ ಇವಳ್ದು ಅಂತ ಬಿಡೆ.
ಯಾವಾಗ? ಈಗಲ್ಲ, ನಾಲ್ಕು ವರ್ಷ.
ಗಾಡಿ ನೋಡ್ತಿದ್ದಂಗೆ ನಮ್ಮ ಮನೆಯವ್ರಿಗೆ ಹೇಳಿದೆ, ಇವ್ರು ಇಲ್ಲೇ ಅವರೇ ಕಣೆ, ಇಲ್ಲೇ.
ಹೌದಾ?
ವಾ, ನಿಮ್ಮೂರು ನೆಕ್ಸ್ಟ್ ನಿಮ್ಮೂರಿಗೆ ಬರ್ತೀವಿ, ಮಾಡು ನೀನು.
ಹ್ಞೂ, ನಾನ್ ವೆಜ್. ನೆಕ್ಸ್ಟ್ ನಿಮ್ಮನೇನೆ ಅಂತೆ. ಅದೇನ್ ಕಡಿತಿ ಕಡಿಯವ.
ರೆಡಿ, ಕಮಾನ್.
ಹಿಂಗಂದ್ರೆ ಹೋಗ್ಲಿ ನಮ್ಮ.
ಹಾಂ.
ಸೀರೆ ಉಟ್ಕೊಂಡಿದ್ದೀನಿ.
ಮನೆಯೆಲ್ಲ ಗಮ್ಮ ಅಂತ ಐತೆ. ಓ, ನೀನು ರೆಡಿ ಆಗಿದ್ಯಾ? ಏನ್ ಇಷ್ಟು ಬೇಗ ಬೆಳ್ ಬೆಳಗ್ಗೆ? ಹಾ,
ಗೆಸ್ಟ್ ಗೆಸ್ಟ್ ಬರ್ತಾ ಇದ್ದಾರೆ.
ಯಾರ್ ಗೆಸ್ಟು?
ನನ್ನ ಫ್ರೆಂಡ್ ಬರ್ತಾರಂತೆ. ಅದು ನನಗೆ ಹೇಳಿಲ್ಲ, ರೇಖಾಂಟಿಗೆ ಹೇಳವ್ರೆ ಬರ್ತೀವಿ, ಅವಳಿಗೆ ಹೇಳ್ಬೇಡ ಸರ್ಪ್ರೈಸ್ ಅಂತ.
ಹ್ಮ್
ಅದಕ್ಕೆ ನೋಡೋಣ ಅಂತ ಸ್ವೀಟ್ ಮಾಡ್ತಾ ಇದ್ದೀನಿ.
ಏನ್ ಸ್ವೀಟು?
ಸಬ್ಬಕ್ಕಿ ಪಾಯಸ. ನೀ ಕೇಳ್ತಿದ್ದಲ್ಲ, ಅವರಿಂದ ನೀನು ತಿನ್ನಕ್ಕೆ ಅವ್ರಿಗೆ ಇವಾಗ.
ಹ್ಮ್ ಸ್ಪೆಷಲ್ ಅದು.
ಹ್ಮ್
ಹ್ಮ್ ಏನ್ ತಿಂಡಿ?
ತಿಂಡಿ ದೋಸೆ ಬ್ಯಾಟರ್ ರೆಡಿ ಐತೆ. ಅದಕ್ಕೆ ಈ ಕೈಯಡ ಮೈ.
ಅವರ ಬೇಳೆ ದೋಸೆ.
ಅವರೇ ಬೇಳೆ ಸೀತಾ, ಕೈಯಾಡು ಬೇಗ ಬೇಗ.
ದೋಸೆ ದೋಸೆ, ಅವರ ಬೇಳೆ ದೋಸೆ ದೋಸೆ ದೋಸೆ,
ಆಫ್ ಮಾಡೋಣ.
ಅವರ ಬೇಳೆ ಸಾಕು ದೋಸೆ.
ಐ ತಡಿಯ, ದ್ರಾಕ್ಷಿ ಹಾಕ್ಬೇಕು.
ಸೀದೋದು ಸೀದೋದು.
ಈಗ ಆಡವ ಇಲ್ಲ, ಇನ್ನೊಂದು ನಿಮಿಷ ಆಡಿ. ಇವಾಗ ನಿನ್ಗೆ ಇಷ್ಟ ಅಲ್ವಾ? ನೀನೇ ಅವತ್ತು ಕೇಳ್ತಿದ್ದೆ ಅಲ್ಲ.
ಏನ್ ದೋಸೆನಾ?
ಏ, ಸಬ್ಬಕ್ಕಿ ಪಾಯಸ
ಸಬ್ಬಕ್ಕೆ ಸಬ್ಬಕ್ಕೆ.
ನೋಡಿ. ದೋಸೆ ಚಟ್ನಿ ರುಬ್ತೀನಿ ಅಷ್ಟೇ, ಪಲ್ಯ ಮಾಡಲ್ಲ.
ಹ್ಮ್ ಹ್ಮ್
ಅವ್ರು ಬರೋ ಹೊತ್ತಿಗೆ ಆಗಲ್ಲ.
ಸಾಕ್ ಸಾಕ್.
Hi friends, welcome back to Komala Believe daily vlogs YouTube channel. ಹೌದು, ಇವತ್ತಿನ ವ್ಲಾಗು ನನ್ನ ಫ್ರೆಂಡು ನನಗೆ ಸರ್ಪ್ರೈಸ್ ಕೊಡೋದಕ್ಕೆ ಅಂತ ಬರ್ತಾ ಇದ್ದಾರೆ. ಆದರೆ ನಾನು ಅವ್ರಿಗೆ ಸರ್ಪ್ರೈಸ್ ಅಲ್ಲ, ಶಾಕ್ ಕೊಡೋಣ ಅಂತ ಇದ್ದೀನಿ.
ನಾನೇ ಅವ್ರಿಗೆ ಸರ್ಪ್ರೈಸ್ ಕೊಡ್ತಾ ಇದ್ದೆ. ಸಾಕ್.
ಹೆಂಗ್ ಗೊತ್ತಾ?
ಹಾ ಹಾ
ಏನಾದ್ರೂ ಅವ್ರು ಬರೋದ್ ಗೊತ್ತಾದ್ರೆ ರೆಡಿ ಆಗ್ಬಿಟ್ಟು ಬಾಕ್ಲು ಬೀಗ ಹಾಕ್ತಿರಣ.
ಹಾ ಹ್ಮ್
ಹಾ, ಇದೇನ್ ಹೇಳ್ದಲ್ಲೇ ಬಂದು ಎಲ್ಗೋ ಹೊಲ್ಟವಳೆ ಅನ್ನಂಗ್ ಮಾಡೋಣ.
ಹಾ
ಹಾ, ಗೊತ್ತಾದ್ರೆ ಬೇಕಂತ ಕೇಳೋಣ, ಬರ್ತಾ ಇರೋದ್ ಗೊತ್ತಾತ ಅಂತ.
ಹಾ ಹಾ
ಗೊತ್ತಾದ್ರೆ ಹಂಗ್ ಮಾಡೋಣ. ಸುಮ್ನಿರ್, ಮತ್ ನನ್ಗೆ ಹೇಳ್ದಲ್ಲೇ ಬರ್ತಾವ್ರಲ್ಲ.
ಹಾ ಸಾಕು, ಆಫ್ ಮಾಡು, ಊದ್ಕೊಂತು.
ಸಾಕು, ಆಫ್ ಮಾಡೋಣ.
ಹ್ಮ್ ಹ್ಮ್
ಓಕೆ ಅಂತ. ಸರಿ, ಈಗ ಹೋಗಿ ನೀನೊಂದು ಕಾಯಿ ಸುಲ್ಕೊಂಬಂದ್ ಕೊಟ್ರೆ ಚಟ್ನಿ ರುಬ್ತೀನಿ.
ಹ್ಮ್ ಅದು ಮ್ಯಾಟ್ರು. ಹ್ಮ್
ಸಾಕು, ಆಫ್ ಮಾಡು.
ಆಫ್ ಮಾಡು.
ಇರೋದು ಮೂರು ಜನ ಫ್ರೆಂಡ್ಸ್ಗಳು. ಅಂದರೆ ಅವ್ರ ಅಜ್ಜಿರೂರಿಂದ, ಅಂದರೆ ಬೊಮ್ಮರ್ಸ್ನಹಳ್ಳಿ ಒಬ್ಳದು, ಇನ್ನಿಬ್ಬರು ಅವ್ರ ಅಜ್ಜಿರೂರಿಂದ ಓದ್ತಾಯಿದ್ರು. ಅದ್ಲಿಗೆರೆಗೆ ನಮ್ಮ ಜೊತೆ, ಅಂದರೆ ಒಂದು ಕಿಲೋಮೀಟ್ರು ಪಕ್ಕ ಪಕ್ಕನೇ ಹಳ್ಳಿಗಳಲ್ವ, ಒಂದೇ ಸ್ಕೂಲ್ಗೆ ಹೋಗ್ತಾಯಿದ್ವಿ. ಅಲ್ಲಿಂದ ಈಗ ಮದುವೆ ಆಗಿ ಬೇರೆ ಬೇರೆ ಕಡೆ ಹೋಗಿದ್ದಾರೆ. ಒಬ್ಬರು ಮಲ್ಲಸಂದ್ರ, ಒಬ್ಬರು ಭೀಮಸಂದ್ರ, ಇನ್ನೊಬ್ಬರು ಬಾಗೂರು. ಇಲ್ಲೇ ನಮ್ಮೂರ ಹತ್ರನೇ ಅಲ್ಲೆಲ್ಲ ಇದ್ದಾರೆ.
ಅಲ್ಲಿಂದ ಎಲ್ಲರೂ ಕೂಡ ಒಟ್ಟಾಗಿ ಮಾತಾಡಿಕೊಂಡು ಇವತ್ತು ಬರ್ತಾ ಇದ್ದಾರೆ. ಅಂದರೆ ಇವರು ಬಂದಿದ್ದರು ಆಲ್ರೆಡಿ ಈಗ ಒಂದು ಎರಡು ಮೂರು ವರ್ಷದ ಹಿಂದೆ. ನಮ್ಮ ಗೃಹ ಪ್ರವೇಶ ಆದಮೇಲೆ ಒಂದು ಸಲ ಎಲ್ಲ ಸೇರಿಕೊಂಡಿದ್ದು. ಈಗ ನೆಕ್ಸ್ಟ್ ಟೈಮ್ ನಾನು ಅವ್ರ ಮನೆಗೆ ಹೋಗಬೇಕಿತ್ತು, ಆದರೂ ಕೂಡ ನಾನು ಹೋಗಿರಲಿಲ್ಲ. ಅವರಿಗೆ ಭಾನುವಾರನೇ ಬೇಕು, ಅವರೆಲ್ಲ ಕೆಲ್ಸಕ್ಕೆ ಹೋಗ್ತಾರೆ. ಅದರಿಂದ ಈ ಭಾನುವಾರ ನಮ್ಮ ಮನೆಗೆ ಬರ್ತೀವಿ ಅಂತ ಹೇಳಿದ್ದಾರೆ. ಅದಕ್ಕೆ ನಾನಿವತ್ತು ಅಡುಗೆ ಎಲ್ಲ ಒಂದು ಸ್ವಲ್ಪ ಸ್ವೀಟ್ ಮಾಡೋಣ ಅಂತೇಳಿ ಎಲ್ಲ ರೆಡಿ ಮಾಡಿಕೊಂಡೆ. ಅವ್ರು ಬರೋದ್ರೊಳಗಡೆ ರೆಡಿ ಮಾಡಿಬಿಡೋಣ ಅಂತ, ಯಾಕಂತಂದರೆ ನಾವೆಲ್ಲ ಸೇರಿಕೊಂಡ್ರೆ ಗೊತ್ತೇ ಇದೆಯಲ್ಲ, ಟೈಮ್ ಸಾಕಾಗೋದಿಲ್ಲ ಮಾತಾಡೋದಕ್ಕೆ. ಅಡುಗೆ ಎಲ್ಲ ಇಟ್ಕೊಂಡಿದ್ರೆ ಆಗೋದಿಲ್ಲ ಅಂತ ನಾನು ಅಡುಗೆ ಮಾಡಿ ಮುಗಿಸ್ಬಿಡೋಣ ಅಂತೇಳಿ ಒಂದು ಸ್ವಲ್ಪ ಅಂದರೆ ಎಷ್ಟಾಗುತ್ತೋ ಅಷ್ಟು ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಅವ್ರು ಇನ್ನೂ ಬರ್ತಿದ್ದೀವಿ ಅಂತ ಹೇಳಿಲ್ಲ, ಸರ್ಪ್ರೈಸ್ ಅಂತ ಬೇರೆ ಹೇಳಿದಾರಲ್ಲ, ಅದಕ್ಕೋಸ್ಕರ ಆದಷ್ಟು ಎಲ್ಲ ರೆಡಿ ಮಾಡಿಬಿಟ್ಟು ಅವ್ರ ಕಾಲು ಬಂದರೆ ಅಥವಾ ಅವರೇ ಬಂದರೆ, ರೇಖುನ್ಗೆ ಹೇಳಿದ್ದೀನಿ ಅವ್ರು ಏನಾದ್ರು ನಿಮ್ಮ ಮನೆ ಹತ್ರ ಬಂದರೆ ಕಾಲ್ ಮಾಡು ಅಂತ. ಅವ್ಳು ಫೋನ್ ಮಾಡಿದ್ರೆ ನಾನೇ ಅವ್ರ ಮನೆ ಹತ್ರ ಹೋಗೋದು, ಇಲ್ಲ ಅಂತ ಅಂದರೆ ಸರ್ಪ್ರೈಸ್ ಕೊಡ್ತಾರಾ, ನಾನು ಶಾಕ್ ಕೊಡ್ತೀನ, ಎಲ್ಲ ಈ ವಿಡಿಯೋದಲ್ಲಿ ಗೊತ್ತಾಗುತ್ತೆ. ತಿಂಡಿ ದೋಸೆ ಚಟ್ನಿ ಮ ಚಟ್ನಿ ಮಾತ್ರ ಮಾಡಿದ್ದೀನಿ. ಫಂಕ್ಷನ್ ಕೂಡ ಇದೆ. ನಮ್ಮ ಮನೆಯವರು ನನ್ನ ಮಗ ಮಧ್ಯಾಹ್ನ ಊಟಕ್ಕೆ ಅಲ್ಲಿಗೆ ಹೋಗ್ತಾರೆ. ಸಾಂಬಾರನ್ನ ಹೀರೆಕಾಯಿ ಮತ್ತು ಟೊಮೊಟೊನ ಹಾಕಿ ಹುಳಿ ಸಾಂಬಾರನ್ನ ಮಾಡ್ತಾಯಿದ್ದೀನಿ. ಪುಳಿಯೋಗರೆ ಗೊಜ್ಜು ಕೂಡ ಇದೆ. ಇನ್ನೇನು ಬೋಂಡ, ಪಾಯಸ, ಹಪ್ಪಳ ಸಾಕಾಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ಮೇ ಬಿ.
ಅಮ್ಮ ಏನಿದು?
ಏನು ಇದ ಸಬ್ಬಕ್ಕಿ ತಂಬ ಇಲ್ಲಿ.
ಇದು ಹಾ ಈ ತರ ಇರ್ತಾವ, ಈ ತರ ಇರ್ತಾವ ಸಕ್ಕರೆ ತರ.
ಆ ಹ್ಮ್ ನೋಡು, ಇವು ನೈಲಾನ್ ಸಬ್ಬಕ್ಕಿ. ಬೇರೆ ತರಕ್ಕೂ ಇರ್ತವೆ, ಸ್ವಲ್ಪ ದಪ್ಪಗ್ ವೈಟ್ಗಿರವು, ದಪ್ಪಗ್ ವೈಟ್ಗಿರೋ ಬೇರೆ ಇರ್ತವೆ.
ಹಾ. ಹಾ.
ಇವು ನೈಲಾನ್ ಸಬ್ಬಕ್ಕಿನಂತೆ. ಪಾಯಸ ಮಾಡಕ್ಕೆ ಅವನ್ ಹಿಂಗ್ ಒಂದ್ಸತಿ ತೊಳೆದ್ಬಿಟ್ಟು,
ನೈಲಾನ್. ಹಾ. ತೊಳೆದ್ಬಿಟ್ಟು ಹಾಕೋದು, ತೊಳೆದ್ಬಿಟ್ಟು ಹಾಕೋದು.
ಆ ತೊಳೆದು ನೀರ ಚೆನ್ನಾಗ್ ಒಂದ್ಸತಿ ತೊಳೆದ್ಬಿಟ್ಟು ನೀರಿಗೆ ಚೆಲ್ಲಿ ಇನ್ನೊಂದ್ಸತಿ ನೀರ್ ಬಿಟ್ಕೊಂಡು ಕೈಯಾಡಿ ಹಿಂಗ್ ಹಿಂಗೆ ಚೆನ್ನಾಗ್ ನೀರ್ ಸೋರ್ಕೊಬೇಕು.
ಹಾ. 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 ಸೋಸ್ಬೇಕು.
ಯಾಕೆಂದ್ರೆ ಈಗ ಆಮೇಲೆ ಇದನ್ನ ಹುರಿಬೇಕಲ್ಲ.
ಹುರಿಬೇಕಾ?
ಆ ಹ್ಞೂ, ನೀರೆಲ್ಲ ಸೋರ್ಕೊಳಕ್ ಇಟ್ಟು ಇದನ್ನ ಹುರಿಬೇಕು ತುಪ್ಪ ಹಾಕೊಂಡು.
ಹುರಿಬೇಕಾ? ಹ್ಮ್. ಓ.
ನೈಲಾನ್ ಸಬ್ಬಕ್ಕಿ ಅವು ಬೇರೆ ತರದವು ಅವೇ, ಅದ್ರ ಇದ್ರಾಗೆ ಚೆನ್ನಾಗಾಗೋದು ಪಾಯಸ ಅದಕ್ಕಿಂತ.
ಹಾ.
ಇದು ತರ್ಸಿದೀನಿ ಅದಕ್ಕೆ. ಈಗ ಹೋಗ್ಬೇಕು, ನೀ ಕಾಯಿ ಕೊಟ್ಟಿದ್ದ ಆತ.
ಆತು.
ಆ ಈಗ ಸ್ನಾನ ಮಾಡ್ಕೊಂಡು ನೀವು ಫಂಕ್ಷನ್ಗೆ ಹೋಗಿ ಬಂದ್ಬಿಟ್ರೆ
ಹ್ಮ್. ಹಾ. ನೋಡಿ ಗಾಯ್ಸ್, ನಮ್ಮಮ್ಮ ತುಪ್ಪ ಹಿಂಗೆ ಬೆಳ್ದು ಬೆಳ್ದು ಹಾಕ್ತಾ ಐತೆ, ಅದ್ರಲ್ಲಿ ತುಪ್ಪನೇ ಇಲ್ಲ. ಆದ್ರೆ
ಇಲ್ದದ್ ಏನ್ ಮಾಡ, ತುಪ್ಪ ಖಾಲಿ ಆಗೈತಿ. ನೀನ್ ಹೋಗಿ ದೊಡ್ಡಮ್ಮನ್ ಮನ್ಲಿ ಊರ್ಗ್ ಹೋಗಿ ಇಸ್ಕೊಂಬ ಅಂದ್ರೆ ಹೋಗ್ತಾ ಇಲ್ಲ.
ಹಂಗೆಲ್ಲ ಮೂಡ್ ಬರ್ಬೇಕು ಅದಕ್ಕೆ.
ಹ್ಞೂ, ನಿಂಗ್ ಹೋಗಕ್ಕೂ ಮೂಡ್ ಬರುತ್ತೆ. ಈಗ ಇಡಿ, ಈಗ ತುಪ್ಪ ಸೀರೋ ತಿರೋದೊಂಚೂರು.
ಹ್ಮ್.
ಈಗ ತುಪ್ಪ ಹಾಕಿ ನೀರೆಲ್ಲ ಸೋರ್ಕೊಂಡಿತ್ತಲ್ಲ,
ಹ್ಮ್. ಸಬ್ಬಕ್ಕಿ ಹಾಕಿ ಬೇಯಿಸಿದ್ರೆ.
ಹ್ಮ್ ಈಗ ಚೆನ್ನಾಗಿ ಮೀಡಿಯಂ ಫ್ಲೇಮಲ್ಲಿ ಒಂದ್ ಎರಡ್ ನಿಮಿಷ ಕೈ ಆಡ್ಬೇಕು ಅಷ್ಟೇ, ಜಾಸ್ತಿ ಹೊತ್ತು ಆಡಂಗಿಲ್ಲ.
ಹಾ.
ಒಂದ್ ಎರಡ್ ನಿಮಿಷ ಆಡಿ ನೀರ್ ಹಾಕಿ ಸ್ವಲ್ಪ ನೀರ್ ಹಾಕ್ಬೇಕು, ಯಾಕಂದ್ರೆ ಹಾಲು ಹಾಕ್ಬೇಕಲ್ಲ ಅದಕ್ಕೆ.
ಅದಕ್ಕೆ.
ಈಗ ಹೆಂಗ್ ದಪ್ಪ ಅದು ಹ್ಞೂ, ಈಗ ಸಾಕು.
ನೋಡು ಹೆಂಗ್ ದಪ್ಪ ಆಗ್ತವೆ.
ಈಗ ಇದನ್ನ ಒಂದೇ ಒಂದು ಸ್ವಲ್ಪ ಬಿಸಿನೀರು ಹಿಂದಗಡೆಗೆ ಇಟ್ಟಿದ್ದೀನಿ, ಹಾಕಿ ಒಂದ್ ಎರಡು ನಿಮಿಷ ಬೇಯಿಸ್ಬೇಕಷ್ಟೇ.
ಹ್ಮ್ ಹ್ಮ್ ನೀನ್ ಫಂಕ್ಷನ್ ಬರಲ್ವೇನಮ್ಮ?
ಅದೇ ಇಲ್ಲ ಅನ್ಕಂತ ಇದೀನಿ. ಈಗ ಇವ್ರು ಬರೋದಾದ್ರೆ ನಾನು ಹೆಂಗ್ ಬರೋಣ
ಅವ ಆಂಟಿ ಹಂಗೆಲ್ಲ ಕರ್ದೈತೆ ಮತ್ತೆ.
ನೋಡೋಣ. ಇವ್ರು ಏನಾರ ಲೇಟ್ ಆಗೋದಾದ್ರೆ ನೀನ್ ಹೋಗಿ ಅಲ್ಲಿ ಫೋನ್ ಮಾಡು, ಫಂಕ್ಷನ್ ಶುರು ಆಯ್ತು ಕಣಮ್ಮ ಅಂತ.
ಹಾ ಹಾ ಹ್ಮ್
ಹಿಂಗ್ ಬಂದ್ ಹಂಗ್ ಮುಖ ತೋರ್ಸಿ ಹಂಗ್ ಬರ್ತೀನಿ.
ಹಾ ಸರಿ ಸರಿ.
ಹಾ ಹ್ಮ್ ಸರಿ.
ಈಗ ಆಯ್ತು, ಈಗ ದೋಸೆ ಬಿಡು ಬೇಗ.
ಹಾ
ದೋಸೆ ಬಿಡು ಬೇಗ ಈಗ.
ಹ್ಮ್ ಎಷ್ಟೊತ್ತಿಗೆ ಹೋಗ್ತೀರಾ?
ಅದು ಅಪ್ಪನ್ ಕೇಳ್ಬೇಕು.
ಹ್ಮ್ ಸರಿ, ಈಗ ಇದು ಬೇಯ್ಕೊಳ್ಳಿ, ಇದೊಂದು ನಿಮಿಷ ಎರಡು ನಿಮಿಷ ಬೇಯೋದ್ರೊಳಗೆ ದೋಸೆನ ಬಿಟ್ಬಿಡ್ತೀನಿ.
ಹಾ ಬಿಡು ಬಿಡು.
ಹಾ ಈಗ ಹೋಗಿ ಮುಖ ತೊಳ್ಕೊಂತೀವಿ, ಸ್ನಾನ ಮಾಡ್ತೀಯೋ?
ನಾನು ಮುಖ.
ಹ್ಮ್ ಹೋಗಿ ತೊಳ್ಕೊಂಬೋಗ್.
ಹ್ಮ್.
ಈ ಗುಲಾಬಿಯು ನಿನಗಾಗಿ.
ಯಾಕಮ್ಮ ಅದ್ಯಾಕೆ ಕಿತ್ಕೊಂಬಂದಿದ್ಯಾ?
ಇದನ್ನ ವಾಸ್ ಗಿಡನ ಅಂತ.
ಹಾ
ಹಾಗಾದ್ರೆ ಯಾರೋ ನೆಂಟರು ಬರ್ತಾರೆ ಅಂತ ಕಣೋ ಯೋಗಿ.
ಹಾ
ಆ, ಈ ತರ ಎಲ್ಲ ಡಿಮ್ಯಾಂಡ್ ನಡೆಯೋದು, ಈ ತರ ಎಲ್ಲ ಶೋಕಿ ಎಲ್ಲ ಯಾರೋ ಬರ್ತಾರೆ ಅಂತ ಅವ್ರ ಮೆಚ್ಚಕ್ಕೆ.
ಹಾ
ಏ ಮೆಚ್ಚಕಂತೆ.
ಎಲ್ಲ ದಿನ ಇನ್ನೇನ್ ಲಾಟ್ ಹೊಡಿತೈತೆ ಟಿವಿ ಶೋಕೇಸು. ಇವತ್ತು ಏನೋ ಪ್ರೋಗ್ರಾಮ್ ಐತೆ ಅಂತ ಅನ್ಗಿ.
ಈ ವಾಸಿಗೆ ಹೂ ಬಂದ್ರೇನೋ ಪ್ರಾಬ್ಲಮ್.
ಹಾ, ಏನೋ ಯಾರೋ ಬರ್ತಾರೆ, ಏನೋ ಎಷ್ಟು ಇನ್ವೆಸ್ಟ್ಮೆಂಟ್ ಇದೆ ಅಂತ.
ಏನ್ ಇನ್ವೆಸ್ಟ್ಮೆಂಟ್ ಮಾಡ್ತೀಯಾ?
ಹಾ.
ಓ, ಈಗ ಚೆನ್ನಾಗ್ ಕಾಣ್ತೈತಾ?
ಏ ಸೂಪರ್, ಬಂದವರೆಲ್ಲ ಸೂಪರ್ ಅಂತ ಬಿಡ್ ನಿನ್ನ. ಹ್ಞೂ ಹಾ ಹಾ.
ಚೆನ್ನಾಗ್ ಕಾಣ್ತೈತಲ್ವಾ?
ಏ ಬಿಡು ಬಿಡು.
ಅಷ್ಟೇ ಟೈಮ್ ಹತ್ತುವರೆ ಆತಪ್ಪ. ಇವ್ರೇನ್ ರೇಖಂಗ್ ಫೋನ್ ಮಾಡಿರೋ ಇಲ್ವೋ, ನನ್ಗೇನ್ ಮಾಡಿಲ್ಲ.
ಹ್ಮ್
ನಾ ರೇಖಂಗ್ ಹೇಳಿರೋದು ಬರ್ತೀನಿ ಅಂತ, ನನಗೆ ಸರ್ಪ್ರೈಸ್ ಅಂತೆ.
ಹ್ಮ್ ಹಾ
ನಾನು ಅದಕ್ಕೆ ಬರೋದ್ರೊಳಗೆ ಬೀಗ ಹಾಕೊಂಡು ಆಚ್ಕೋಗೋಣ, ಎಲ್ಗೋ ಹೊರಟಿರೋಣಂಗೆ ಅನ್ಕೊಂಡಿದ್ದೀನಿ. ನಾ
ಹಾ ಹಂಗ ಅದ್ ಅದಂಗ ಅವ್ರು ಬರೋದು ನಿಂಗೆ ಹೆಂಗ್ ಗೊತ್ತಾಗುತ್ತೆ?
ಅವಳು ಹೇಳುತ್ತಿದ್ದೀನಿ ಫಸ್ಟ್ ರೇಖಾರ್ ಬಂದಾಗ ಬರೋಸ್ಕ ಅಲ್ಲಿ ಹೊರಟಾಗ ಹೇಳು, ನಾನು ಬೀಗ ಹಾಕೊಂಡು ಆಚೆ ಇರ್ತೀನಿ.
ಹಾ. ಹ್ಮ್
ಓ ಹೇಳ್ತಲೇ ಬಂದಿದ್ದೀರಲ್ಲ, ಎಲ್ಲೋ ಹೋಗ್ತಾ ಇದ್ದೀನಿ ಹಿಂಗಾತ ಅಂತ ಏನ್ ಶಾಕ್ ಕೊಡ್ತೀನಿ ತಡಿ.
ಹ್ಮ್ ಹಾಗಾದ್ರೆ ಅವರು ನಿನಗೆ ಶಾಕ್ ಕೊಡಕ್ ಅವ್ರು ಪ್ಲಾನ್ ಮಾಡ್ಯಾರ.
ಹತ್ತುವರೆ ಒಟ್ಟಿಗೆ ಬಂದಿಲ್ಲ. ಸರ್ಪ್ರೈಸ್ ಅವರು, ನಾನ್ ಶಾಕು, ನಾನೇ ಇರಲ್ಲ ಅಂತ.
ಹಾ ಹಾ ಸರಿ ಸರಿ ಸರಿ.
ಹಾ
ಏನೋ ಮಾಡವ.
ಅವರು ಬರೋದಕ್ಕೆ ಮುಂಚೆ ನನಗೆ ಸರ್ಪ್ರೈಸ್ ಕೊಡ್ತೀನಿ, ನಾನು ಅವ್ರಿಗೆ ಶಾಕ್ ಕೊಡ್ತೇನೆ ಅಂತೆಲ್ಲ ಅಂದಿದ್ನಲ್ಲ, ಅದೆಲ್ಲ ಟುಸ್ ಪಟಾಕಿ ಆಯಿತು. ಕಾರಣ ರೇಖಾರ್ ಮನೆ ಹತ್ರ ಅವ್ರು ಬಂದ ತಕ್ಷಣವೇ ಅವ್ರು ಕಾಲ್ ಮಾಡಿದರು, ರೇಖಾರ್ ಮನೆ ಹತ್ರ ಇದ್ದೀವಿ ಅಂತ. ರೇಖಾ ಅದಕ್ಕೆ ಬಾ ಕರ್ಕೊಂಡು ಹೋಗಿವಂತೆ ಅಂತ ಹೇಳಿದ್ಲು. ಯಾಕೆಂದರೆ ಒಂದು ಫಂಕ್ಷನ್ ಇದೆ ಊರಲ್ಲಿ ಅಂತ ಹೇಳಿದ್ನಲ್ಲ, ನಾನು ಹೋಗೋಕ್ಕಾಗೋದಿಲ್ಲ ಅಂದ್ಕೊತೀನಿ. ರೇಖಾ ಹೊರಟಿದ್ದಾಳೆ, ಅದಕ್ಕೆ ನಾನು ಇವ್ರನ್ನ ಇವಾಗ ಕರ್ಕೊಂಡು ಮನೆ ಹತ್ರ ಹೋಗೋಣ ಅಂತ ಇಲ್ಲಿಗೆ ಬಂದೆ.
ರೇಖಾ
ಹಾ ಬಾ.
ಇನ್ನು ಹಿಂಗೆ ಇದೆಯಾ ನೀನು, ಹೊರಟಿಲ್ವಾ?
ಎಷ್ಟೊತ್ತು ಹೊರಡದ್ ಬಾ.
ಇವ್ರೆಲ್ಲ ಸರ್ಪ್ರೈಸ್ ಕೊಡೋರು, ನನಗೆ ಸರ್ಪ್ರೈಸ್ ಕೊಡಕ್, ನಾ ಶಾಕ್ ಕೊಡಕ್ ನಾನು ಅಲ್ಲೇ ಬೀಗ ಹಾಕಕ್ ರೆಡಿ ಮಾಡಿದ್ದೆ ಮನೆದ. ರೆಡಿಯಾಗಿ ಮನೆ ಬೀಗ ಹಾಕೋಣ ಇಲ್ಲ ಅನ್ನಂಗೆ ಮಾಡೋಣ ಅಂತ.
ನಾನು ಅದೇ ರೇಖಂಗೆ ಹೇಳ್ದೆ, ಫಂಕ್ಷನ್ ಇದ್ರೆ ಬರಲ್ಲ ಬೇಡ.
ಇವಳು ಮರ್ತವಳೆ ಫಂಕ್ಷನ್ ಇರೋದು ಹೇಳದ, ಬಂದಂಗ ಅಂದ್ಲು, ಹೇಳನ ಹೆಂಗೆ ಕ- ಕೇಳಿರು ಅಂತವ.
ಹಾ,
ಅಯ್ಯೋ ಹೋಗತ್ ನೀನೇ ಹೋಯ್ಬೋಗ್, ನಾನು ಬರಲ್ಲ ಅತ್ತ ಅಂದೆ.
ನಾನು ಇವಳು ಬೇಡ ಈ ವಾರ ಬೇಡ ಅಂತಾಳೆ ಅನ್ಕಂಡೆ. ಅದಕ್ಕೆ ಹೇಳ್ದೆ ಇಲ್ಲ ಅಂದ್ರೆ ಅಂತಾಳೆ, ಏನು ಇಲ್ಲ ಅಂದಿದ್ರೆ ಹೇಳೋದ್ ಬೇಡ ಅನ್ಕಂಡೆ. ಈಗ ನೀವು ಬಂದು ಅವಳು ಫಂಕ್ಷನ್ಗೆ ಹೋಗ್ರಿ ಅಂತ ಹೇಳ್ದೆ.
ಯಾವಾಗ ಎಷ್ಟೊತ್ತಾತ್ರೆ ಬಂದು?
ಈಗ ಕಣೆ, ಒಂದ್ ಇಪ್ಪತ್ತು
ಏ ಈಗ ಒಂದ್ ಕಾಲ್ ಗಂಟೆ ಆಗೈತಿ.
ಹೌದಾ ಹೌದಾ
ನಿಮಿಷ ಆಯ್ತೇನ ಅಷ್ಟೇ.
ನಿನಗೆ ಫೋನ್ ಮಾಡ್ದಾಗ್ಲೇ ಬಂದಿದ್ರು.
ಹೌದಾ?
ಅಕ್ಕ ತುಪ್ಪ
ನೀನಿನ್ನು ಈಗ ರೊಟ್ಟಿ ಹಾಕ್ತಾ ಇದೀಯಾ?
ನಾನ್ ತಿಂಡಿ ತಿಂದಿಲ್ಲ ಅಂತ ನಾಗರತ್ನ
ರೊಟ್ಟಿ ಆಗಿತ್ತು,
ಹಾಂ,
ಹಾಕೊಡ್ತಾವಳೆ.
ಇವರು ಬಂದಿದ್ರಲ್ಲ.
ಎಸ್ ಎಚ್ ನೀನು ತಿಂದಿರ್ಲಿವೇನೆ? ನೀನೇ ಮಾಡಿದ್ದೆ ನಾಗರತ್ನ?
ನಾನು ಅನ್ನ ಸಾರು.
ಹ್ಮ್. ಸರಿ ಸರಿ. ನಾನು ನಿಜವಾಗ್ಲೂ ಹೊರಡೋಣ ಅಂದ್ಕೊಂಡು ಹೊರಡ್ತಿದ್ದೆ ಫಂಕ್ಷನ್ಗೆ.
ಹ್ಮ್ ಬಿಸಿ ಆಗಿತ್ತ ಸಾಕು ಬಿಡಪ್ಪ.
ಆಮೇಲೆ ಹೊರಟಿದ್ದೆ, ನೀನು ಇಲ್ಲೇ ಅಲ್ವಾ ಅಂತ. ಯಾಕೆ ಕಣ್ಣು ಕೆಂಪಕಾಯತೆ?
ಗಾಳಿಲಿ ಬರೋ ಹುಳನೇ ಬಿತ್ತು ಕಣೆ, ಉಜ್ಜುದೆ.
ಹೌದಾ? ಸರಿ ತಿಂದ್ರಿ. ಹಾಕನೇನೆ ರೊಟ್ಟಿ?
ತುಪ್ಪ ಹಾಕ್ಬಾ, ನಾನು ರೊಟ್ಟಿ ಹಾಕ್ತೀನಿ.
ಹಾಕ್ತೀನಿ.
ಬಿಸಿ ಮಾಡಿ
ಗಟ್ಟಿನೇ ಇರ್ಲಿ ರೊಟ್ಟಿಗೆ.
ಏನಕ್ಕೆ ತುಪ್ಪ?
ರೊಟ್ಟಿಗೆ.
ಬೇಡ ನಮ್ಗೆ ನಮ್ಗೆ
ಅಂತ ಚೆನ್ನ ಒಬ್ಬೊಬ್ರಿಗೆ ಇಷ್ಟ.
ಅವ್ರು ಉಸ್ಲಿಗೆ ಹಾಕಂತಾರೆ,
ನಾನು ಹಾಕಿನಲ್ಲ, ಬೆಣ್ಣೆ ಹಾಕ್ಯಂತಾರೆ.
ಇಡೀ ರೊಟ್ಟಿ ಎಲ್ಲಿ ಹಾಕ್ಲಿ? ಈಗ ಹಾಕ್ಲಾ?
ನಮ್ಮನೇಲಿ ಹಾಕಂತಾರೆ.
ನೀವು ಹಿಂಗೇನೆ ಮಾಡೋದು
ನಾನ್ ಹಿಂಗೆ ಮಾಡೋದು.
ನಾನ್ ರೊಟ್ಟಿ
ಉಸ್ಲಿಯ?
ಹ್ಮ್, ಉಸ್ಲಿನೂ ಹಿಂಗೆ, ರೊಟ್ಟಿನೂ ಹಿಂಗೆ.
ರೊಟ್ಟಿ ಬಳಿತೀವಿ ನಾವು, ನಾವೀಗ ಮಾಡಿ ತಿನ್ನಲ್ಲ ನಮ್ಮ ಮನೇಲಿ.
ನಿನ್ಗಕ್ಕ ಇಷ್ಟ ಅಂತ
ನಮ್ಮ ನಮ್ಮ ಅಕ್ಕಾರೂರಲ್ಲಿ ಹಿಂಗೆ ಮಾಡೋದು.
ನಾವ್ ಮನೇಲಿ ಹಿಂಗ್ ಮಾಡಿದ್ರೆ ನಮ್ಮ ಮನೇಲಿ ಇಷ್ಟಪಡೋದು.
ಹ್ಮ್, ನಮ್ಮ ಮನೇಲೂ ಹಿಂಗೆ ಇಷ್ಟ. ನಮ್ಮ ಅಕ್ಕಾರೂರಲ್ಲಿ ಬಳಿತಾರೆ ಈಗೀಗ ಅವ್ರಿಗೂ ಬಳಿಯ ಈ ಥರದ ರೊಟ್ಟಿ ಇಷ್ಟ.
ಇಷ್ಟ. ಅವರು ನಮ್ಮ ದೊಡ್ಡಪ್ಪನ ಊರಾಗೆ ಎಲ್ಲ.
ಹೆಂಚಿನ ಮೇಲೆ ಬಳಿತೀಯಾ?
ಹ್ಮ್
ಹ್ಮ್, ಅವಳು ಹಂಗೆ. ನಾನ್ ಸಂಡೇ ಟೈಮ್ ಎಲ್ಲೋ ಅಪ್ರೂಪ ಅರ್ಜೆಂಟ್ಗೆ.
ನೀನಿನ್ನು ಹೊಲ್ಟಿಲ್ವಲ್ಲೇ?
ನಾನು ಎಷ್ಟೊತ್ತು ಐದು ನಿಮಿಷಕ್ಕೆ ರೆಡಿ ಆಗ್ತೀನಿ, ಡ್ರೆಸ್ಸಿಗೆ ಕಾಣ್ತೀನಿ. ನೀನು ಸೀರೆನಾ?
ಇಬ್ರು ಸೀರೆ ಹಾಕೊಂಡು ಹೋಗ್ತೀರಾ?
ನಂದು ಗ್ಯಾರಂಟಿ ಇಲ್ಲ.
ಹೋಗ್ಬೇಕು.
ನೀ ಅದೇ ಇವ್ಳು ಹೋಗು, ಬೇಗ ಏನಾರ ಊಟ ಆದ್ರೆ ಬಾ, ನೀನು ಬಂದು ನಮ್ಮಂತ ಇರು ಒಂದು ನಿಮಿಷ ಇರ್ತಾವ, ನಾನು ಆಮೇಲೆ ಹೋಗ್ತೀನಿ ಅಂತ ಹೇಳಿದ್ದೀನಿ.
ಅದ್ನೇ ಹೇಳ್ತಿದ್ರು.
ಬ ಅವರು ಏನಾರ ಬಂದಿಲ್ಲ, ನೀವಿಬ್ರು ಇಬ್ಬರೇ ಇರ್ತೀರಾ ಅಂತ ಅವರು ಕೇಳ್ತಾರೆ.
ಯಾಕೋ ಅವ್ರು ಹೋದ್ಮೇಲೆ ಅವ್ರು
ಎಲ್ಲಿ ಬಿಡಲ್ಲ ಇನ್ನ, ಯಾಕೆ ಬಂದಿಲ್ಲ ಯಾಕೆ ಬಂದಿಲ್ಲ ಅಂತ.
ಫೋನ್ ಮಾಡಿದ್ರೆ
ಹಂಗೇನಾರ ಟೈಮ್ ಇದ್ರೆ ಒಂದು ನಿಮಿಷ ಬಂದು ಬರ್ತೀನಿ ನೀನು ಬಂದಮೇಲೆ ಅಂತ ಹೇಳಿದ್ದೀನಿ ಅವಳಿಗೆ. ನೀನು ಬಾ ಬೇಗ ಮುಗಿಸ್ಕೊಂಡು ಅಂತ.
ತಿಂದೆ ಜಾಮೂನ್.
ರೊಟ್ಟಿ ಜಾಮೂನ್
ಮತ್ತೇನ್ ರೆಡಿಯಾಗಿ ಹೋಗು ರೇಖಾ.
ಇನ್ನೇನಿಲ್ಲ ಡ್ರೆಸ್.
ಅದೇ ಹೋಗಿ ನಾನು ಹಾಕ್ತೀನಿ, ಕೊಡ್ತೀನಿ, ರೆಡಿಯಾಗಿ ಹೋಗು.
ತಿನ್ನು,
ಡ್ರೆಸ್ಸಾ?
ಬಿಡು ರೇಖಾ, ಎಲ್ಲ ಏನಕ್ಕೆ ಹಾಕ್ತೀಯ, ಸಾಕು.
ತಿಂದೆ ನೀನು.
ಅವಳಿಗೊಂದು ನಾನು
ಅವ್ರು ತಿಂದಿಲ್ವಾ? ತಿಂದ್ರಿ ಜಾಮೂನ್?
ಸಾಕು ಬಿಡು. ಹ್ಮ್
ನೋಡೋಕ್ಕೆ ಚೆನ್ನಾಗಾಗ್ಯವೆ.
ಚೆನ್ನಾಗಾಗೈತೆ ಅಂದ ನಮ್ಮನೆಯವರು ತಿಂದ್ರು.
ಹ್ಞೂ
ಅದು ಎಷ್ಟು ಬೇಗ ನಾನು ಬೇಗನೆ ಚೆನ್ನಾಗೈತೆ ಅನ್ನಿಸ್ತು. ನಾನು ಒಂದೇ
ಹ್ಞೂ ಚೆನ್ನಾಗೈತೆ.
ಅದು ಇಷ್ಟೇ ಮಾಡಿದೆ.
ಹ್ಞೂ ಸರಿ, ನೀನು ಹೊರಡೋಗು, ನಾನು ಬೇಕಾದ್ರೆ ನಾನು ತೊಟ್ಟು ಕೊಡ್ತೀನಿ.
ಫಸ್ಟ್ ಟೈಮ್ ನಾಲ್ಕು ಎಷ್ಟು ದಪ್ಪ ಆಗ್ಯಾವ ನೋಡಿ.
ಈಗ ಇನ್ಯಾರಿ ರೊಟ್ಟಿ ಎತ್ತಿಕಕ್ಕ?
ಅದಕ್ಕೆ ಸೈಜ್ ಕಡಿಮೆ ಮಾಡಿದೆ ಆಮೇಲೆ.
ಹ್ಞೂ
ಅದು ಒಂದು ಮೀಡಿಯಂ ಸೈಜ್ ಇದ್ರೆ ಚಂದ ನೋಡಕ್ಕೆ.
ಸರಿ, ಈಗ ಹೋಗಿ ಹೊರಡು, ನಾನು ಹಾಕ್ತೀನಿ.
ನೀನು ಅಲ್ಡೋಗು ರೇಖಾ, ಹಾಕ್ತಿವಿ ಹೋಗ್ ನಾವು. ನೀನ್ ಎರಡೇ.
ಅವಳು ತೆಳ್ಳೈತೆ ಅಂತ ಸಾಕು ನಿನಗೆ, ಇನ್ಯಾರಿಗೂ ಇಲ್ಲ.
ಈಗ ಯಾರಿಗೆ? ಇನ್ಯಾರಿಗೆ ಈಗಲೇ? ಹ್ಞೂ ಸರಿ ಬಿಡು, ಹೋಗಿ ಹೊರಡು.
ನಾನ್ ನೀನ್ ಹೇಳಿಷ್ಟರಲ್ಲಿ ಬರಲ್ಲ ಅಂತ ಅವ್ಳಿಗೆ ಹೇಳ್ತಿದ್ದೆ, ಬರಲ್ಲ ಬಿಡು ಅಂತ.
ಹೋದ್ರಾ? ಇಲ್ಲ, ಅವಳೆಲ್ಲ ಮುಂಚೆನೆ ಬರ್ತೀನಿ ಆದ್ರೆ ನೀವು ಅಲ್ಲಿ ಬರೋ ಹೊತ್ತಿಗೆ ಬರ್ತಾಳೆ ಬಾ ಅಂತ ನಾನು ಇವಾಗ ಕರ್ಕೊಂಬಂದೆ.
ಹ್ಮ್
ಇಷ್ಟು ಬೇಗ ಬರ್ತಾಳೆ ಅಂತ ಗೊತ್ತಾಗ್ಲಿಲ್ಲ.
ಹ್ಮ್, ನಾವೀಗ ಅದನ್ನೇ ಮಾತಾಡ್ತಿದ್ದು.
ಯಾಕೆ ಯೋಗಿ?
ಹ್ಮ್.
ದರ್ಶನ ಆದಂಗ ಆಗ್ಯಾವ.
ಏ ಯಾವ ಕೂತ್ ದರ್ಶನ
ನಾನ್ ನನ್ ಫ್ರೆಂಡ್ ಗುರಿಕಂಗೆ ಎಷ್ಟ್ ಸಲ ತೋರಿಸ್ತೀನ, ಕೋಮಿನೇ ಇಟ್ಟಿದ್ಲು ಕಡೆ ನನ್ಗೆ ಅವ್ರ ಮಗುನ್ ನೋಡಿ.
ಎಲ್ಲ ಮುಗಿಸ್ಕೊಂಡು ಶುರು ಮಾಡಿದ್ವಿ ಮಾತುಕತೆನ. ರೇಖಾ ರೆಡಿಯಾಗೋದಕ್ಕೆ ಹೋದ್ಲು. ನಿಜವಾಗ್ಲೂ ಆ ಮಾತು ಶುರುವಾಗಿದ್ದೆ ಅದೇ, ಹೆಂಗೆ ಸರ್ಪ್ರೈಸ್ ಆಯಿತು, ಮತ್ತು ಬ್ಲೌಸು ತಂದಿದ್ದೀರಾ ಇಲ್ವೋ ಅಂತ, ನಾಲ್ಕು ವರ್ಷದ ಹಿಂದೆ ಹೊಲಿಯ ಕೊಟ್ಟಿರ್ತಕ್ಕಂಥ ಬ್ಲೌಸನ್ನ ಇವತ್ತಾದರೂ ತಂದಿದ್ದೀರೋ ಇಲ್ವೋ ಅಂತ ಕೇಳ್ತಾ ಇದ್ದೀನಿ ನೋಡಿ ಅವ್ರನ್ನ.
ಹೇಳಲಿಲ್ಲ ಅಂದಿದ್ರೆ ರೇಖೊಂದ್ ನಾನು ಇಲ್ಲಿ ಬಂದ್ರೆ ಸುಮ್ನೆ ಮಿಸ್ ಕಾಲ್ ಕೊಡು, ನಾನು ಬೀಗ ಹಾಕಿ ರೆಡಿ ಮಾಡ್ಕೊಂಡು ಈಚೆಗೆ ಬಂದಿರ್ತೀನಿ, ಫಂಕ್ಷನ್ ಹೊಲ್ಟು ಫಂಕ್ಷನ್ ಹೊಲ್ಟರಂಗೆ ನಾವು ಸರ್ಪ್ರೈಸ್ ಕೊಡೋದಲ್ಲ, ನಾನ್ ಶಾಕ್ನೆ ಕೊಡ್ತೀನಿ ಅವ್ರಿಗೆ ಅಂತ ರೆಡಿ ಮಾಡ್ಕೊಂಡಿದ್ದು.
ಸುಮ್ಮನೆ ಗ್ಯಾಸ್ಟ್ರಿಕ್.
ಬಿ ಎಸ್ ಸಿಗೆ ನಾ ಅವ್ಳಿಗೆ ಹೇಳಿ ಅವ್ಳಿಗೆ ಯಾರಿಗೂ ನೀನು ಫೋನ್ ಮಾಡ್ಕೊಂಡ್ ಬರ್ಕೊಡ್ದು ಅಂತ ಮೆಸೇಜ್ ಹಾಕಿದ್ದೆ, ಯಾರಿಗೂ ಹೇಳಕ್ ಹೋಗ್ಬೇಡ.
ನಿನಗ್ ಗೊತ್ತಿತ್ತ ನಾವ್ ಬರ್ತೀವಿ ಅಂತ?
ಹ್ಮ್, ಗೊತ್ತಿತ್ತು.
ನೋಡಿ ನೋಡು, ಅವ್ರ್ ನಾವ್
ನಮ್ಗೆ ಏನು ಗೊತ್ತಿಲ್ಲ.
ಎಲ್ಲ ಸರ್ ನಮ್ಮನೆ ಫೋನ್ ಮಾಡ್ಯಾರ, ನಾವ್ ಇವ್ರು ಫೋನ್ ಮಾಡಕ್ ಹೋದ್ರೆ.
ಹ್ಮ್ ಮತ್ತೆ ಹೇಳ್ ನನ್ಗೆ ಹೇಳ್ದಲ್ಲಿ ಇವ್ ನಿನ್ಗೆ ಹೆಂಗ್ ಫೋನ್ ಮಾಡಿದ್ನು ಅಂತ ಅವತ್ತ?
ನಾನ್ ನಿನಗ್ ಸರ್ಪ್ರೈಸ್ ಕೊಡೋಣ ಅಂತ ರೇಖುಂಗ್ ಫೋನ್ ಮಾಡ್ದೆ.
ನಾನು ಅವತ್ ಮೆಸೇಜ್ ಅಲ್ಲಿ ಏನೋ ಬರ್ರಿ ಅಕ್ಕ ಯಾವಾಗ್ಲಾದ್ರೂ ಅಂತ ಅಂದೆ.
ಹ್ಮ್
ಹಾ,
ಅದಕ್ಕೆ ನೆಕ್ಸ್ಟ್ ಸಂಡೇ ಬರ್ತೀನಿ ನೆಕ್ಸ್ಟ್
ನಾನು
ಈಗ್ಲೂ ಬ್ಲೌಸ್ ತಂದಿದ್ದೀರ ತಂದಿಲ್ವೋ?
ಡೇಗೆ.
ರೇಖು ಯಜಮಾನ್ರು ನೋಡಕ್ಕೆ ಹೋಗ್ಬೇಕಾಗಿತ್ತು.
ಈಗ್ಲೂ ತರ್ದಲೇ ಇದ್ದಿದ್ರಿ ನಾನ್ ಸೀರೆ ಕೊಟ್ಟು ಕಳ್ಸಿವಿ. ನಿಜವಾಗ್ಲೂ ನನಗ್ ಬ್ಲೌಸ್ ಬೇಡ, ಸೀರೆ ನೀವೇ ತಗೊಂಡೋಗ್ರಿ ಹೇಳಿದ್ದೆ ಅವಳಿಗೆ. ಈ ಸತಿ ಬ್ಲೌಸ್
ನಾನು ರೇಖಾ
ಬ್ಲೌಸ್ ತಗೊಂಡೋಗ್ ಹೊಲಾಕಿದ್ದು ಕಣೆ ಇವಳ್ದು ಅಂತ ಬಿಡೆ.
ಯಾವಾಗ್ಲೇ ಈಗಲ್ಲ, ನಾಲ್ಕು ವರ್ಷ, ಒಂದಲ್ಲ ಎರಡಲ್ಲ,
ಅದು ಆಗ್ಲೂ ಇದೆ ಈಗ.
ಏ ಅವಳು ಕಣೆ ಹೊಲ್ಯಕ್ ತಗೊಂಡೋಗಿದ್ದವಳು.
ನಾಲ್ಕು ವರ್ಷದಲ್ಲಿ ಒಂದ್ ಬ್ಲೌಸ್ ತಗೊಂಡು ಹೊಲಿಸ್ಕೊಟ್ರು. ನಾನು ಹೇಳ್ದೆ ಅದಕ್ಕೆ ಅಲ್ಲಿ ಬಸ್ ಸ್ಟ್ಯಾಂಡ್ ಅಲ್ಲಿ ಎಲ್ಲಾರು ನೇತಾಕಿ ಹೋಗ್ರವ್ವ, ನಾನ್ ಬಂದ್ ತಗೊಂಡ್ ಹೋಗ್ತೀನಿ, ನೀವು ತಂದ್ ಕೊಡ್ಬೇಡ್ರಿ ಅಂತ ಎಲ್ಲ ಕೇಳ್ಬಿಟ್ಟೆ ಕಣಿ. ಕೊನೆಗೆ ಈ ಸತಿನೂ ಬಿಟ್ಟು ಬಂದ್ರೆ ಸೀರೆನೆ.
ಇಲ್ಲ ಅಂದ್ರೆ ಏನಂದಿದ್ದೆ ಗೊತ್ತಾ, ನಾ ಸೀರೆ ಉಡ್ಕೊಂಡಿದ್ದೆ ನೀವು ಬ್ಲೌಸ್
ಹ್ಞೂ ನಾನು ಸೀರೆ ಉಟ್ಕೊಂತೀನಿ.
ಇಲ್ಲ, ನೀವು ಬ್ಲೌಸ್ ಇಕ್ಕೊಂಡಿದ್ದ ದಿವಸ ನನಗೆ ಫೋನ್ ಮಾಡ್ರಿ, ನಾ ಸೀರೆ ಉಟ್ಕೊಂತೀನಿ.
ನೀವ್ ಹೇಳ್ರಿ, ನಾವ್ ಸೀರೆ ಉಟ್ಕಂತೀವಿ.
ಮತ್ ಇನ್ನೇನ್ ಹೇಳ, ನಂದು ಟ್ರೆಂಡೇ ಹೋತು. ಕೊನೆಗೂ ಬ್ಲಾಕ್ ಬ್ಲೌಸ್ ಎಲ್ಲ ಇಟ್ಕೊಂಡು ಉಟ್ಕೊಂಡೆ, ಒಂದೇ ಒಂದ್ ದಿವ್ಸ ಉಟ್ಕೊಂಡಿದೀನಿ.
ಹ್ಮ್
ಈಗ ಸೀರೆ ಕೊಟ್ ಕಳಿಸ್ತೀನಿ ಬರ್ರಿ ಅಂತ ಅಂದಿ, ಬ್ಲೌಸ್ ಏನ್ ಬೇಡ ಬಿಡ್ರಿ.
ಅಲ್ಲ, ಅವಳು ಹೇಳ್ತಿದ್ಲು.
ಅಲ್ಲಲ್ಲ, ರೇಖಾ ನನಗ್ ಹಾಕಿರೋ ಮೆಸೇಜ್ಗೆ ಮೋಸ್ಟ್ಲಿ ರೇಖಾ ಕೋಮಿಗೆ ಹೇಳಿರಲ್ಲ ಅನ್ಕೊಂಡು, ಅಕ್ಕ ನಮ್ಮನೆಗೆ ನಮ್ಮನೆಗೆ ಬರ್ರಕ್ಕ ಪ್ಲೀಸ್, ನಮ್ಮನೆಗೆ ಬರ್ರಕ್ಕ ಫಸ್ಟು ಅಂದ್ಲು ರೇಖಾ.
ಹಾ, ಅವಳು ಹಂಗೆ ಮೇಂಟೈನ್ ಮಾಡಿರೋದು. ಹ್ಮ್
ಆಯ್ತು ಅಂತ ನಾನೀಗ ಮೆಸೇಜ್ ಓದ್ತಿದ್ದೆ, ರೇಖಾನೇ ಲೀಕ್ ಮಾಡ್ಯಾವಳೆ.
ಅವಳ ಹಂಗಂದ್ಲು, ನೀನ್ ಹೇಳ್ಬೇಡ ಕಣೆ, ನಾನು ಹೇಳಿದ್ದೀನಿ ಅಂತ ಗೊತ್ತಾದ್ರೆ ನನ್ ಮೇಲೆ ಇದಾಗುತ್ತೆ ಅಂತ. ಅವಳು ಯಾಕೆ ಹೇಳಿಳು ಅಂದ್ರೆ, ಈ ಫಂಕ್ಷನ್ ಐತೆ ಬರಳ್ ಬಿಟ್ರೆ ಈಗ ಹೆಂಗ್ ಮಾಡ್ತೀಯ ಅಂತ ಕೇಳಿಳು.
ಹಂಗೆ ಅಂದ್ರೆ ನೆಕ್ಸ್ಟ್ ವೀಕೆ ಬಂದಿರಿ ನೀವು.
ಅಯ್ಯೋ, ನೆಕ್ಸ್ಟ್ ಏನೇ ಬರುತ್ತೆ ಯಾರಿಗ್ ಗೊತ್ತು ನಂದು.
ನೆಕ್ಸ್ಟ್ ಆಮೇಲೆ ಇವಳು ಹಿರೇಕರ್ ಮತ್ತೆ ಬಂದವ್ರೆ ಕಣೆ ಅಂತ ಇವಳು ಫೋನ್ ಮಾಡಿಳು. ವಾಲ್ಟಿನೂ ಆಗ ಆಚೆಗೆ ಬಂದಿದ್ದೆ ನಾನು. ನಾನು ಇಲ್ಲ ಹೇಳ್ದೆ,
ನೀನ್ ಹೇಳ್ದ ನಂಗೂ ಬರೋದಾರಿ ಫೋನ್ ಮಾಡಿದ್ರು ಕಣೆ ಅಂತ.
ಅವಾಗ ಹೇಳ್ದೆ ನಾ ಫೋನ್ ಮಾಡಿದ್ಲು ಕಣೆ ಅಂತ.
ನೋಡಿ,
ಅದು
ನಾ ಇಲ್ಲಿ
ನಾಗರತ್ನ ಫೋನ್ ಮಾಡಿದ್ಲು,
ಹೇಳಲ್ವಾ ನಾವು
ಇಲ್ಲಿ ಇಳ್ದ ಅಂತ
ನೀವೇ ಮತ್ತೆ ನೀವೇ ಮಾಡಿದ್ದು, ನೀವೇ ನನಗೆ ಸರ್ಪ್ರೈಸ್ ಮಾಡೋದು, ಬರ್ತೀವಿ ಕಣೆ ಇವತ್ತಂತ ನಂಗೆ ಹೇಳಿದ್ರೆ ನನ್ ದಿಢೀರ್ ಏನಾರು ಹೊರಟಿದ್ರೆ
ಏನು ಬಡಿಯೋರೆಲ್ಲ ಕಾಸು ಊರ್ ಮುಂದೆ
ಏನೋ ಮಾಡಿದ್ದಾರೆ.
ಗಾಡಿ ನೋಡ್ತಿದ್ದಂಗೆ ನಮ್ಮ ಮನೆಯವ್ರಿಗೆ ಹೇಳ್ದೆ, ಇವ್ರು ಇಲ್ಲೇ ಅವರೇ ಕಣೆ, ಇಲ್ಲೇ ಅವರೇ, ಅವ್ರು ಬಿಟ್ಟವ್ರ ಅವ್ರ ಅಯ್ಯ ಗುಬ್ಬಿಗೆ ಹೋಗಿ ಕಬ್ಬಣ ಕಟ್ಬೇಕು ನೋಡಿ.
ಹೌದಾ? ಹ್ಮ್ ಸರಿ ಬರ್ರಿ ಈಗ ನಮ್ಮಂತ ಕೋನ.
ನಡಿ ಹೋಗ್ಲಿ ಅವಳು.
ಹ್ಮ್ ಅವಳು ಅಳ್ಟು, ಅವಳು ಹೋಗಿ ಅಲ್ಲಿ ಬರ್ತಾಳ್ ಬೇಕಾರೆ, ಅಲ್ಲಿ ಇಲ್ಲಿಗ್ ನಮ್ಮಂತ ಕೋನ.
ಹ್ಮ್ ಹ್ಮ್.
ಒಂದು ನಿಮಿಷ ನಿಂತ್ಕೊಳ್ಳಿ ನಿಂತ್ಕೊಳ್ಳಿ ಅಲ್ಲೇ.
ಯಾಕ್ರಿ
Video action ready, come on.
ಹಿಂಗಂದ್ರೆ ಹೋಗ್ಲಿ ನಮ್ಮ.
ಹಾಂ
ಗೊಂಬೆನೇ ಹೇಳ್ಬೇಕು ಹಿಂಗೆ.
ಹಾಂ.
ನೀವು ಅಲ್ಟ್ರೆ ಈಗ ಅವ್ನು ಗಾಡಿ ಸ್ಟಾರ್ಟ್ ಮಾಡ್ದ.
ಹ್ಮ್.
ನಾವ್ ಯಾರಿಗೂ ಹೇಳ್ದಂಗ್ ಬರೋಣ, ಇವಳಿಗೆ ಸರ್ಪ್ರೈಸ್ ಕೊಡೋಣ ಅಂತಿದ್ರೆ ಪಬ್ಲಿಕ್ ಟಿವಿ ರಂಗಣ್ಣಂಗೆ ಗೊತ್ತಾಗೋಗೈತೆ.
ನಾ ಬರೋ ವರ್ಷತಿ ರಂಗಣ್ಣನೇ ಕರ್ಸೇ
ಊರ್ ಮುಂದ್ ಕದುವ.
ಇವರೆಲ್ಲ ಮಾತಾಡ್ಕೊಂಡು.
ನೋಡು
ಅಲ್ಲೇ ಇದ್ರು ಅಲ್ಲೂ ಅವಳು ಕೊಡ್ತಾಳೆ, ಎಲ್ಲಿದ್ರು ಬಿಡ್ತಾಳೆ. ನಿಮಗೆ ಶಾಕ್ ಮೇಲೆ ಶಾಕು.
ಕಣೆ, ಎಲ್ಲಾರು ಶಾಕ್ ಮೇಲೆ ಶಾಕ್ ಇವತ್ ನಮಗೆ.
ಏ, ಕಾಫಿ ನಟ್ಟಿನ ಏನ್ ಕುಡಿತೀರ?
ಫೋನೇ ಮಾಡಲ್ಲ ಅಂತ ಫೋನ್ ಮಾಡಿ ಹೇಳು ಅಂತ ಹೇಳ್ತಾವಳಲ್ಲ ನೋಡೆ.
ಕಾಫಿ? ಹಾ.
ನೋಡೆ, ನಾನೇ ಯಾವಾಗ್ಲೂ ನಂಬರ್ ಕೊಟ್ಟಿದ್ದೇನೆ.
ಅಮ್ಮ,
ನನಗೆ ಯಾಕೆ ನಾಚಿಕೆ ಆಗತ್ತೆ? ಫೋನ್ ತಗೊಂಡಿರೋ ನೀನು, ಪಾರ್ಟಿ ಕೊಡಿಸ್ಬೇಕಾಗಿರೋ ನೀನು, ನಂಬರ್ ಕೊಡ್ಬೇಕಾಗಿರೋ ನೀನು, ನನ್ಗೆ ಯಾಕೆ ನಾಚಿಕೆ ಆಗ್ತೈತಿ?
ಎಲ್ಲ ಮನೆ
ಯಾವ ನಂಬರಿ ಮಾಡೋಣಕ್ಕ?
ತಗೊಂಡೋಗ್ತೀವಿ.
ಊರ್ ಮುಂದೆ.
ಕಾಯಿನ್ ಬೂತೈತಿ ಕಣೆ ಅವ್ರ ಅಂಗಡಿಲಿ, ಅವ್ರ ಅಂಗಡಿಲಿ ಕಾಯಿನ್ ಬೂತೈತೆ ಅಂತ ಕೇಳೆ.
ನಿನ್ ಕಾಯಿನ್ ಬೋತ್ ನಂಬರ್ ಕೊಡಿವೆ, ಕಾಯಿನ್ ಬೋತ್ ನಂಬರ್ ಕೊಡಿವೆ, ಕಾಯಿನ್ ಬೋತ್ಗೆ ಮಾಡಿವಿ.
ಯಾವ್ದು ಇಲ್ಲ ಅನ್ಕಣೆ ಅವಳ ಹತ್ರ. ಒಂದ್ ದಿವ್ಸಕ್ಕೂ ಮಾಡಿ ಒಂದ್ ಫೋನ್ ನಂಬರ್ ಕೊಟ್ಟಿಲ್ವಂತೆ.
ಯಾವ್ದು ಇಲ್ಲ ಕಣೆ. ಹಾ.
ಏಯ್, ಕಾಫಿ ನಟಿನ ಏನ್ ಕುಡಿತೀರ? ಅಷ್ಟೊತ್ತಿಗೆ ಇಕ್ತೀನಿ ಕಾಫಿ. ಕೂತ್ಕೊಳ್ಳಿ.
ಕೊಳೆ.
ಮನೆ ಹತ್ರ ನಾಯಿಂದ ನಮ್ಮ ಮನೆಗೆ ಬಂದ್ವಿ. ನಮ್ಮ ಮನೆಗೆ ಬಂದ ತಕ್ಷಣವೇ ಇನ್ನೊಬ್ಳು ಫ್ರೆಂಡು ಬರಬೇಕಿತ್ತು, ಅವಳು ಬರೋಕ್ಕಾಗಿರಲಿಲ್ಲ. ಯಾಕಂತಂದರೆ ಅವ್ರ ಮನೇಲಿ ಏನೋ ಕೆಲಸ ಇತ್ತು ಅನ್ನೋ ಕಾರಣಕ್ಕೆ. ಅವಳ ಹತ್ರ ವೀಡಿಯೋ ಕಾಲಲ್ಲಿ ಮಾತಾಡ್ತಾ ಕೂತ್ಕೊಂಡ್ವಿ. ಒನ್ ಅವರ್ ಮಾತಾಡಿದ್ದೀವಿ ಅವಳ ಹತ್ರ. ಅವಳು ಇಲ್ಲಿ ಬರಬೇಕಿತ್ತು, ಇವರೆಲ್ಲ ಅವಳಿಗೆ ರೇಗಿಸ್ತಾ ಇದ್ದರು. ಅವಳು ಹಂಗೆ ಕಾಮಿಡಿಯಾಗಿ ಮಾತಾಡ್ತಾಯಿದ್ವಿ. ನಿಜವಾಗ್ಲೂ ಫ್ರೆಂಡ್ಸ್ಗಳೆಲ್ಲ ಸೇರಿಕೊಂಡ್ರೆ ಎಷ್ಟು ಮಜಾ ಇರುತ್ತೆ. ಅದರಲ್ಲೂ ಬಾಲ್ಯದ ಅಂದರೆ ನಾವು ಸ್ಕೂಲ್ ಡೇಸಲ್ಲಿ ಓದಿರ್ತಕ್ಕಂಥ ಫ್ರೆಂಡ್ಸ್ಗಳು ಆದರೆ ನಾವು ಮಾಡಿರ್ತಕ್ಕಂಥ ತರಲೆ ಕೀಟ್ಲೆಗಳು, ಯಪ್ಪ ಜಗಳ, ಅದನ್ನೆಲ್ಲ ನೆನಪು ಮಾಡಿಕೊಂಡು. ಟೈಮ್ ಆಲ್ರೆಡಿ ಒಂದು ಗಂಟೆ ಆಯಿತು. ಅಡುಗೆ ಅರ್ಧಕ್ಕೆ ನಿಲ್ಲಿಸಿದ್ನಲ್ಲ, ಅಡುಗೆ ಬೇರೆ ಕಂಟಿನ್ಯೂ ಮಾಡಬೇಕಾಗಿತ್ತು. ಕಾಫಿ ಎಲ್ಲ ಕುಡಿದ್ಮೇಲೆ ಆ ವಿಡಿಯೋ ಕಾಲ್ನು ಕೂಡ ಕಟ್ ಮಾಡಿ ನಾವು ಅಡುಗೆ ಮಾಡೋಕ್ಕೋದ್ವಿ. ಏನೆಲ್ಲ ಅಡುಗೆ ಮಾಡಿದ್ವಿ, ಯಾವ ರೀತಿ ಊಟ ಮಾಡಿ ನಮ್ಮನೇಲಿ ಸಂಜೆವರೆಗೂ ಯಾವ ರೀತಿ ಟೈಮ್ ಪಾಸ್ ಮಾಡಿದ್ವಿ, ಅದನ್ನೆಲ್ಲ ನಾನು ನಾಳೆ ವ್ಲಾಗಲ್ಲೂ ಕೂಡ ಮುಂದುವರಿಸ್ತೀನಿ. ಯಾಕಂತಂದರೆ ಫ್ರೆಂಡ್ಸ್ಗಳೆಲ್ಲ ಸೇರಿಕೊಂಡ್ರೆ ಹದಿನೈದು ನಿಮಿಷಕ್ಕೆಲ್ಲ ನಾವು ವಿಡಿಯೋ ಮುಗ್ಸೋಕ್ಕಾಗುತ್ತಾ? ಅದಕ್ಕೋಸ್ಕರ ನಾಳೆ ವ್ಲಾಗು ಇದೇ ಕಂಟಿನ್ಯೂಸ್ ಇರುತ್ತೆ. ನೀವು ಯಾರಾದರೂ ನಿಮ್ಮ ಫ್ರೆಂಡ್ಸ್ಗಳನ್ನೆಲ್ಲ ಅಂದರೆ ಕಾಂಟ್ಯಾಕ್ಟ್ ಇಲ್ಲ ಅಂದರೆ ದಯವಿಟ್ಟು ಕಾಂಟ್ಯಾಕ್ಟಲ್ಲಿ ಇಟ್ಕೊಳ್ಳಿ ಬಾಲ್ಯ ಸ್ನೇಹಿತರುಗಳನ್ನ ಅಂತ ಹೇಳ್ತಾ ನಾಳೆ ವ್ಲಾಗು ಇದೇ ಇರುತ್ತೆ ನೋಡಿ.